ಎಲ್ಲ ತಯಾರಾತ ಅಮ್ಮ ನೋಡ್ರಿ ಇವತ್ತ ಯಾವ್ದಾವ ಬುಕ್ಸ್ ಎಲ್ಲ ತೆಗೆದಿಟ್ಕೊಂಡಿರಲಿಲ್ಲ ಹೋಮ ಅಮ್ಮ ಒಂದಂಗ್ ಅಷ್ಟಕ್ಕ ಇವತ್ತ ಇಡ್ಲಿ ಸಾಂಬಾರ್ ಚಟ್ನಿ ಮಾಡೀನಿ ಡಬ್ಬಿಗೆ ಅದನ್ನ ಹಾಕ್ಬಿಟ್ಟು ನಡೀತಲ್ಲ ವಾವ್ ಇಡ್ಲಿ ಸಾಂಬಾರ್ ನನ್ನ ಫೇವರೇಟ್ ಅಮ್ಮ ನನಗಂತೂ ಡಬ್ಬಿಗೆ ಸಾಂಬಾರ್ ಬೇಕು ನೋಡು ಅಮ್ಮ ನನಗೆ ಚಟ್ನಿ ಬೇಕು ಸಾಂಬಾರ್ ಎಲ್ಲ ಡಬ್ಬಾಗ ಹಾಕಿದ್ರೆ ಅದು ತುಳುಕಿ ಚಲ್ ಬಿಡ್ತೈತಿ ಆಮೇಲೆ ಬ್ಯಾಗ್ ಇಷ್ಟು ಗಲೀಜ್ ಹಾಕೈತಿ ಮತ್ತೆ ನೀನ ಬೇಕು ಓದ್ ಕುಂದಿರ್ತಿದಿ ಒಗಿಬೇಕು ಹಂಗಿಂಗ ಅಂತ ಹೇಳಿ ನನಗಂತೂ ಬಡಿ ಚಟ್ನಿ ಹಾಕು ಅದು ಒಂದು ಸಣ್ಣ ಪ್ಲಾಸ್ಟಿಕ್ ಕವರ್ ಡಬ್ಬಿ ಐತಲ್ಲ ಅದನ್ನ ಹಾಕಿ ಗಂಟ್ ಕಟ್ಟಿ ಡಬ್ಬಾಗ ಬ್ಯಾಗ್ ನಾಗ ಇಟ್ಬಿಡು ಏ ಸಾಂಬಾರ್ ಚಟ್ನಿ ಎಲ್ಲಾ ಹಾಕಿ ಕಳಿಸ್ತೇನೆ ಓ ಸೋರ್ಲಾರಂತ ಡಬ್ಬಿ ತಂದೆನಾ ಮನೆ ಪಟ್ಟಿಗೆ ಹೋದಾಗ ಅಮ್ಮ ಅಷ್ಟ ಹಂಗ ಸೋರ್ತಾವು ಮತ್ತು ಆಮೇಲೆ அய்யோ பாப்பாங்கி மாடாது தப்பி மத்தி எசித்தேன் சரி மத்தி தீபாவளி மர்த்த விட்டி நோடு உம் நீட்ஸ் அம்மா நன்கு சரி அதுக்கிங் ஜீன்ஸ் பாண்ட் நோடு ஜீன்ஸ் ப்ண்ட்டா அம்மா நம் அது மஜா மாவ உம் சரி விடு நீ நன்கேன்டிக்டுவ சரி மத்திடாக் சரிூர் இல்லை நோட நான் அது இதுல நீங்க எஸ் தான் தோண்ட நன்கா டிரஸ்

ಇವು ಹುಡುಗೂರನ್ನ ನನಗೆ ಅರ್ಬಿ ತರಕ ಹೇಳಿದ್ರು ಇನ್ನ ಇವ್ರ ಹತ್ರ ನಾನು ಅರ್ಬಿ ರೊಕ್ಕ ಕೇಳಬೇಕಲ್ಲ ಇಷ್ಟೊತ್ತಾದ್ರೂ ಇನ್ನು ಕೆಳಗ ಹೇಳಕ್ ಬಂದಿಲ್ಲ ತಡಿ ನೋಡ್ತೇನೆ ರೀ ಬಂದ್ರನ ಹ್ಮ್ ಬಂದೆ ಯಾಕೆ ಏನೋ ಪ್ಲಾನ್ ಹಾಕೊಂಡು ಇಂತಂಗ ಐತಲ್ಲ ಅಯ್ಯೋ ಎಷ್ಟು ಒಳ್ಳೆ ಗಂಡಾರಿ ನೀವು ನನ್ನ ಮನಸಿನ ಮಾತನ ಹಂಗ ಹಂಗ ಗಾಯ ತೇಲ್ ಬಿಟ್ಟರ್ಗತೆ ಅರ್ಥನ ಮಾಡ್ಕೊಂಡ್ಬಿಡ್ರಿ ಹ್ಮ್ ಅರ್ಥ ಮಾಡ್ಕೊಳ್ಳದೆ ಇರಕ ಆಗ್ತಿತ್ತಾ ನನ್ನ ಹೆಂಡತಿ ಯಾವಾಗ ಯಾವಾಗ ಹೆಂಗೆ ಇರ್ತಾಳೆ ಏನೇನೇ ಇರ್ತಾ ಅಂತ ಹೇಳ ಗೊತ್ತಿಲ್ಲ ಅದಕ್ಕೆಲ್ಲ ಹೋಗ್ಲಿ ಬಿಡ್ರಿ ಈ ದೀಪಾವಳಿ ಹತ್ರ ಬಂತಲ್ಲ ನನಗೆ ಹುಡುಗರಿಗೆ ಬಟ್ಟಿ ತರಬೇಕು ಒಂದ 5000 ರೂಪಾಯಿ ಕೊಡ್ರಿ ಇಲ್ಲಿ

ಒಂದು ರೂಪಾಯಿ ಕಮ್ಮಿ ಆಕೈತಿ ಎರಡು ಸಾವಿರ ರೂಪಾಯಿ ಅವತ್ತ ಎರಡು ಎರಡು ಸಾವಿರ ರೂಪಾಯಿ ಸೀರೆ ಕೊಡಿಸಿದ್ರೆ ಈಗ ದೀಪಾವಳಿ ನಾನು ಒಂದು ಆರುನೂರು ರೂಪಾಯಿ ಸೀರೆ ತಗೊತಿದ್ನಪ್ಪ ಅವತ್ತ ಬೇಕಾಗಿರೋ ರೇಟಿನ ಸೀರೆ ಕೊಡಿಸಿಲ್ಲ ಮತ್ತೀಗ ಎರಡು ಸಾವಿರ ರೂಪಾಯಿ ಸೀರೆ ಕೊಡಿಸಿಲ್ಲ ಅಂದ್ರೆ ನೋಡ್ರಿ ಮತ್ತೆ ಅಲ್ಲೇ ಗಿರ್ಜಿ ಅವತ್ತ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದ್ರೆ ಕಡಿಮೆ ಆಯ್ತಾ ನಿನಗ ಇನ್ನೊಂದು ರೂಪಾಯಿ ಹಾಕಿದ್ರೆ ಎರಡು ಸಾವಿರ ರೂಪಾಯಿ ಆಕೈತಿ ಒಂದು ರೂಪಾಯಿ ಕಮ್ಮಿ ಆಯ್ತದ ಒಂದು ರೂಪಾಯಿ ಕಡಿಮೆ ಆದ್ರೆ ಏನಂತ ಇನ್ನೊಂದು ರೂಪಾಯಿ ಹಾಕಿದ್ರೆ ಎರಡು ಸಾವಿರ ರೂಪಾಯಿ ಅಂದ್ರೆ ಹೆಚ್ಚು ಕಡಿಮೆ ಎರಡು ಸಾವಿರ ರೂಪಾಯಿ ಆತಲ್ಲ ಮತ್ತಿನ್ನೇನು ಇನ್ನೊಂದು ರೂಪಾಯಿ ಮುಖ ನೋಡ್ತೀವಿ ಯಾಕೆ ನೀವು ಮಾತಾಡಿದ ಹಂಗಾ ನೆನ್ಪು ಮಾಡ್ಕೊರಿ ನಾನಾ ಎಲ್ಲವಾ ಅವತ್ತ நீஸ்கண்ட் ஒன் ரூபாய் நீங்க எஸ் ஜன பசர்ஸ்

ಕಮ್ಮಿ ಹಾಕಿ ನೀವು ಅವತ್ತು ಸೀರೆ ಕೊಡ್ಸಿದ್ರಿ ಇಲ್ಲ ಅದಕ್ಕೆ ಮತ್ತೆ ಇವತ್ತು ನನಗೆ ಸುದ್ದಿ 2000 ರೂಪಾಯಿ ಸೀರೆ ಬೇಕಾಬೇಕು ಅದೆಲ್ಲ ಹೋಗ್ಲಿ ನಾನು ನೋಡು ಎಷ್ಟು ಚಂದ ಒಟ್ಟ ಯಾದರ ಹಬ್ಬ ಅಂತ ಹೇಳಿ ಅರ್ಬಿ ತಗೋತೇನೆ ಅಣ್ಣ ಅದು ನಿಮಗೆ ಯಾಕೆ ತಗೋಬೇಡ ಅಂತಂದ್ರೆ ಹೆಂಗಿದ್ರೂ ನಿಮ್ಮ ಕೈಯಲ್ಲಿ ರೊಕ್ಕ ಬರ್ತತಿ ನೀವು ತಗೋಬಹುದು ಅಲ್ಲ ನಮ್ಮಂಗೇನ ಇನ್ನೊಬ್ಬರ ಹತ್ರ ಕೈ ಒಡಬೇಕಾ ಅದಲೇ ಅದು ತಿಳ್ಕೋ ನಾನು ಅಂತಲೇ ರೊಕ್ಕ ಇದ್ರು ಸಹಿತ ನಾನು ಹೋಗಿ ಅರ್ಬಿ ಏನೇನ್ ಬೇಕು ತಗೊಂಡು ಬರೋಂಗಿಲ್ಲ ಹಂಗ ನೀನು ಮಾಡೋದು ಕಲಿ ಅಂದೆ ನೋಡಿ ಇವೆಲ್ಲ ಹಬ್ಬ ಹುಣ್ಣಿ ತಗೋಳಬೇಕು ನಿಮಗೆ ಯಾರ ಬೇಡ ಅಂದ್ರೆ ತಗೋಳೋದು ನೀವು ಬರ್ರಿ ನೀವು ತಗೋಬರ್ರಿ ಯಪ್ಪ ಬೇಡಪ್ಪ ನಮ್ ಸಲ್ವಾಗ ಅಂತ ಹೇಳಿ ಯಾ ಹಬ್ಬನು ಇಲ್ಲ ಎಲ್ಲಾ ಹಬ್ಬನು ಹುಡುಗರ್ಗ ಹೆ್ಮಕ್ಳಿಗ ಹೇಳಿ ಅರ್ಬಿ ಕೊಡ್ಸೋದ ನಮ್ಗಂತ ಹೇಳಿ ಇರೋದು ಒಂದೇ ಒಂದು ಹೋಳಿ ಹುಣ್ಣಿಮೆ ನೋಡು ಅದು ಹೊಸ ಬಟ್ಟೆ ಹಾಕೊಂಡು ಆಚರಿಸೋದಲ್ಲ ಹರಿದಿದ್ದೋ ಇಲ್ಲ ಹಳೇದೋ ಡ್ರೆಸ್ ಹಾಕೊಂಡು ಹೋಗಿ ಹಬ್ಬ ಮಾಡ್ಬರೋದು ಎಲ್ಲ ಹಬ್ಬಕ್ಕೂ ರೊಕ್ಕ ಖರ್ಚು ಮಾಡ್ಬಿಟ್ಟಿರ್ತೇವ ಇನ್ನ ಲಾಸ್ಟ್ ಅನ್ನುವಾಗ ಹೋಳಿ ಹಬ್ಬ ಬಂದಿರ್ತತಿ ಅವತ್ ರೊಟ್ಟೆ ಖಾಲಿ ಆಗಿರ್ತತಿ ಹಾಗಾಗಿ ಹಳೆ ಅರ್ಬಿ ಹಾಕೊಂಡು ಆಚರ್ಸೋದಿರ್ಬೇಕು ಇಲ್ಲ ನೋಡ್ರಿ ನಿಮ್ಗೆ ಯಾರು ಅರ್ಬಿ ತಗೋಬೇಡ ಅಂತ ಅಂದಿಲ್ಲ ಗಣಪನ ಬುಕ್ ತಗೋಬಹುದು ದಸರಾ ಬುಕ್ ತಗೋಬಹುದು ಹೆಚ್ಚು ಕಡಿಮೆ ಎಲ್ಲಾ ಹಬ್ಬದಾಗು ತಗೋಬಹುದು ನಿಮ್ಗೆ ಏನ್ ತಗೋಬೇಡ ಅಂತ ಯಾರು ಅನ್ನಂಗಿಲ್ಲ ಅಷ್ಟಕ್ಕೂ ಯಾರ ಹತ್ರ ನೀವು ಡ್ರೆಸ್ ಕೊಡಿಸ್ರಿ ಅದು ಕೊಡಿಸ್ರಿ ಇದು ಕೊಡಿಸ್ರಿ ಅಂತ ಹೇಳಿ ಕೇಳೋ ಪ್ರಮೇಯನ ಇಲ್ಲಲ್ಲ ನಿಮ್ಗೆ ಯಾವಾಗ ಬೇಕು ಅವಾಗ ತಗೊಂಡ್ಬರ್ಬೋದ ಆದ್ರೆ ನಮಗೆ ಅದೆಲ್ಲ ಹೋಗ್ಲಿ ನನಗೂ ನೀವು ಕೆಲ್ಸಕ್ಕೆ ಹೋಗಂತ ಅನ್ನಕತ್ತಿರ್ನ ನೀ ಕೆಲ್ಸಕ್ಕೆ ಹೋಗ್ತೀಯಾ ಅವಾಗ ನೀವು ನನ್ನ ಹತ್ರ ಬಂದ್ ಕೇಳ್ರಿ ಕೇಳೋದು ಬೇಡ ತಿಂಗಳಾ ತಿಂಗಳ ಒಂದೊಂದು ಹೊಸ ಹೊಸ ಅರ್ಬಿ ನಿಮಗ ನನಗ ಮಕ್ಕಳಿಗ ಎಲ್ಲಾರ್ಗು ತಂದ್ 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 ಕೊಡ್ತೇನೆ ಅದಕ್ಕ ನಿನಗ ಕೆಲ್ಸಕ್ಕೆ ಹೋಗೋದ್ ಬೇಡ ಅನ್ನೋದು ಮತ್ತ ಆಲ್ ಕೆಲ್ಸಕ್ಕೆ ಹೋಗಿ ನಂತೀಯ ಮನೆಗಿನ ಕೆಲ್ಸ ಎಲ್ಲಾ ಹಂಗ ಉಳಿತಾವ್ ಮತ್ತ ಅದಕ್ಕೊಂದ್ ಕೆಲ್ಸಕ್ಕೆ ನೆಡ್ಬೇಕು ಆ ಕೆಲ್ಸಕ್ಕೆ ಏನೇ ಇಲ್ಲ ಅಂದ್ರೆ ಒಂದ್ ಐದಾರ್ ಸಾವಿರ ರೂಪಾಯಿ ಕೊಡ್ಬೇಕು ನೀ ಎಷ್ಟು ಇರ್ತೀಯ ಯಾರಿಗ ಗೊತ್ತು ಮತ್ತ ಅವೆಲ್ಲ ರಗಳಿನ ಬೇಡ ಚಂದಾಗ ಮನೆಗ ಅದಿ ಮನೆಗ ಇರು ನೀ ಯೋಚನೆ ಮಾಡ್ರಿ ನಾ ಹೋಗಿ ದುಡ್ಕೊಂಡ್ ಬಂದೆ ಅಂತ ಇಟ್ಕೊಳ್ಳಿ ಅವಾಗ ಮನಿ ಖರ್ಚಿಗೆ ಏನೇನ್ ರೊಕ್ಕ ಬೇಕು ನೋಡು ಅದಕ್ಕ ನಾ ಬಳಸ್ತೀನಿ ನಿಮ್ ರೊಕ್ಕ ಎಲ್ಲಾ ಫುಲ್ ಸೇಫ್ ಆಗಿ ಲಾಕರ್ ನಾಗ ಇಟ್ಬಿಡ್ರಿ ಸೇವಿಂಗ್ಸ್ ಮಾಡ್ಕೊರಿ ಅವ್ವ ಮಾತಾಗಿ ಬ್ಯಾಡ್ ಬಿಡವಾ ನಿಮ್ ಮನೆಗ ಇರು ಏನಿಗ್ ನಿಮ್ಗ ರೀ ನಿಮ್ಗ ನಾ ಹೊರ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಅಂದ್ರ ಒಂದ್ ಕೆಲ್ಸ ಮಾಡ್ತೀನಿ ಇಲ್ಲೇ ಮನೆಗ ಅರ್ಬಿ ವ್ಯಾಪಾರ ಶುರು ಮಾಡ್ಬಿಡ್ತೀನಿ ತೋರಿ ಏನು ಅರ್ಬಿ ಮಾಡ್ತೀಯಾ ಹುನ್ರಿ ಈಗ ಎಲ್ಲಾರು ಅರ್ಬಿ ತರ್ಬೇಕಂದ್ರೆ ಮಾರ್ಕೆಟ್ ಗೆ ಹೋಗ್ಬೇಕು ಹೆಂಗಿದ್ರು ದೀಪಾವಳಿ ಐತಿ ಈಗ ನಾವ್ ಅಂಗಡಿ ತಗೊಂಡ್ಬಿಟ್ಟು ಅಂತ ಇಟ್ಕೊಳ್ರಿ ಎಲ್ಲಾ ಹೆಣ್ಮಕ್ಳು ನಮ್ಮ ಮನೆಗೆ ಬಂದ್ ಸೀರೆ ಬರ್ತಾರ ಮತ್ತೆ ಆಜು ಬಾಜು ಹುಡುಗರು ಎಲ್ಲಾರು ಅದಾರ ಎಲ್ಲಾರ್ಗು ನಾವ್ ಒಂದಿಷ್ಟೇ ಬಿಟ್ಟು ಕೊಡ್ತೇನೆ ಮತ್ತೆ ಎಲ್ಲಾರು ಬಾಳ ಕ್ಲೋಸ್ ಆಗಿರೋದ್ರಿಂದ ಎಲ್ಲಾರು ಅರ್ಬಿ ತೊಳಕ ನಮ್ಮ ಮನೆಗೆ ಬರ್ತಾರ ಮಸ್ತ್ ಹಂಗ್ ವ್ಯಾಪಾರ ಆಗ್ತೈತಿ ನೋಡ್ರಿ ಯೋಚನೆ ಮಾಡ್ರಿ ಒಂದ್ ಸ್ವಲ್ಪ ಬ್ಯಾಡ್ವಾ ಮಹತಾಯಿ ಬಟ್ಟೆ ಅಂಗಡಿ ಇರ್ತೇನೆ ನನ್ನ ಕತ್ತಿದಿ ನಮ್ಮ ಮನೆಯಾಗ ಮೊದ್ಲ ಹೊರ ಹೋಗಿ ತಗೊಂಡ್ ಬರ್ಬೇಕಂತ ತಿಂಗಳಿಗೆ ಒಂದ್ ಜೋಡಿ ಅರ್ಬಿ ತಗೋತಾ ಪೊಂಗಿಲ್ಲ ಇನ್ನ ಬಟ್ಟೆ ಅಂಗಡಿ ಇದ್ ಜೋಡಿ ತಗೋತಿದ್ ನೋಡು ನೀನು ಈ ಸೀರಿ ಚೆಂದೈತಿ ಆ ಸೀರಿ ಚಂದೈತಿ ಇದು ತುಟ್ಟಿ ಇಲ್ಲ ಕಡಿಮೆ ಐತಿ ಇದ್ರಾಗ ವರ್ಕ್ ಬಹಳ ಇಷ್ಟ ಆಗೈತಿ ಆ ಮದ್ವಿ ಹಾಕೊಂಡ ಈ ಸೀರಿ ಬೇಕು ಇಲ್ಲಿ ಫಂಕ್ಷನ್ ಈ ಸೀರಿ ಬೇಕು ನಮ್ ಮದ್ವಿ ಆತಲ್ಲ ಈಗ ಮತ್ತ ಅವ್ನ್ ಹೆಂತಿದ್ದ ಬಸ್ರು ಬಾಣ ಅಂತ ಹೇಳಿ ಅದಕ್ಕೊಂದ್ ಅದಕ್ಕೊಂದು ಬೇಕಾ ಹಂಗ ಅನ್ಕೊಂತ ತಂದಿರೋ ಸೀರೆ ಎಲ್ಲ ಮಾರದ್ ಬಿಟ್ಟು ನಿನ್ನ ಮನೆಗೆ ಇಟ್ಕೊಂತೀಯ ಅವು ಹೊರಗ ಮಾರಾಕಿ ಹೋದ್ ಬಿಟ್ಟು ಕಾಪಾಡ್ ತುಂಬಾವ ಇನ್ನ ಹುಡ್ಗುರ್ ಅರ್ಬಿ ಹ್ಮ್ ನನ್ ಮಕ್ಳ ಅದಾವಲ್ಲ ಇಬ್ರು ಸಂದೀಪಾ ಸ್ಫೂರ್ತಿ ಅದು ನೋಡಿ ಅಮ್ಮ ಅಡ್ರೆಸ್ ಚಂದಿದ ಅಮ್ಮ ಈರಷ್ಟಲ್ಲಿ ಇದೆ ಇದು ನಾನು ಇಟ್ಕೊಂಡೆ ಇದಿወት ಒಂದು ಸಾರ್ಕೊಂಡೆ ಬಂದು ಬಿಡತೇನ ಅನ್ನೋದಾ ಆಮೇಲೆ ಅವರು ಹಾಕೊಂಡ ಹೋಗ್ಯಾರ ಅಂತ ಅಂದುಕೊಂಡ್ಲ ಅದನ್ನ ತಂದು ತಪ್ಪಕನೆ ಒಳಗ ಮಾಡ್ಚಿಟ್ಬಿಡೋದು ಅವರು ಹಾಕೊಳಕಂತ ಅಂತ ಹೇಳಿ ಇಡೋದು ಹಿಂಗ ಹೊರಗಿನವರಿಗೆ ಅವ್ರಿಗೆ ಅಂತ ಅಂತ ಹೇಳ ತಂದ ಒಂದೊಂದೆ ಒಂದೊಂದೆ ನಮ್ಮನೇಗಿನ ಕಪಾಡ್ಸಿ ಇರ್ತಾವೆ ಬೇಡವಾ ಬೇಡ ಈಗನಾ ತಿಂಗಳಿಗೊಂದು 2 ತಿಂಗಳಿಗೊಂದು ಜೋಡಿ ಅರ್ಬಿ ಬರ್ತಾವ ಇನ್ನ ನೀ ಏನಾದರೂ ಅರ್ಬಿ ಅಂಗಡಿ ಇಟ್ಟಿ ಅಂದ್ರ ದಿನವ ಒಂದೊಂದು ಜೋಡಿ ಕಪಾಡ್ಸಿ ಇರ್ತಾವ ಅದನ್ನ ಅಂತಾರಲ್ಲ ಊದೋ ಕೊಟ್ಟು ಬಾರ್ಸ ತಗೊಂಡಂಗಕ್ಕೆ ಅಂತ ಅಲ್ರಿ ನಾನೇನಗ್ ಮಾಡ್ತೇನ ನಾ ಅರ್ಬಿ ವ್ಯಾಪಾರ ಮಾಡಿ ದುಡ್ಡು ಮಾಡ್ಕೊಂಡು ಚಂದಾಗಿ ಜೀವನ ನಡೆಸಿಲ್ಲನ ಆದ್ರೆ ನೀನು ಗುಣ ನನಗೆ ಗೊತ್ತಿಲ್ಲ ಮಧು ಅದಾಗಿ ನಾನು ನಿನ್ನ ನೋಡ್ಕೊಂತಾನ ಬರಕತ್ತೀನಿ ಅದಕ್ಕಲ್ಲ ಇನ್ನೂ ನನ್ಗ ಜಾಸ್ತಿ ಉಳಿತಾಯ ಮಾಡಕ್ಕ ಆಗೋದು ಮನಿ ತುಂಬಾ ಅರ್ಬಿ ತುಂಬ ಮನಿ ಕಟ್ಟಿಸ್ದಾಗ ಜಾಸ್ತಿ ಜಗ ಕಪಾಟ್ ಮಾಡ್ಸಕ್ಕ ಹೋಗಿ ನನ್ ಗೊತ್ತೇನ ಅವ ಮಹತಾಯಿ ನಿನ್ ರಾಗ ಹೇಳಿ ಬಿಡ ತಡಿ ನಿನಗೆ ಐದ್ ಸಾವಿರ ರೂಪಾಯಿ ಕೊಡಲ್ಲ ಐದಲ್ಲ ಆರ್ ಸಾವಿರ ರೂಪಾಯಿ ಕೊಡ್ತೀನಿ ಸುಮ್ನ ಹೋಗಿ ಏನೇನ್ ಬೇಕು ಎಲ್ಲ ಅರ್ಬಿ ತಗೊಂಬಾ ನನ್ಗೂ ಬೇಕಂದ್ರೆ ತಗೊಂಬಾ ಬೇಡ ನಂಗಿಲ್ಲ ಒಂದ್ ಸೀರೆ ತಗೊಂಡ್ರ ಒಂದ್ ಪ್ಯಾಂಟ್ ಫ್ರೀ ಅಂತ ಮತ್ತೆ ಯಾರ ಸೀರೆ ತಗೊಂಡ್ರ ಒಂದ್ ಪ್ಯಾಂಟ್ ಒಂದ್ ಲುಂಗಿ ಫ್ರೀ ಅಂತ

ಏನಿಲ್ಲ ಕೆಲ್ಸಕ್ಕೆ ಹೋಗಕ್ ಹೊತ್ತ ಹಾಕತ್ತಿತ್ತು ನಷ್ಟ ಮಾಡಿ ಇಡ್ಲಿ ಸಾಂಬಾರ್ ಚಟ್ನಿ ಇರ್ಜಕ್ಕ ಸ್ಪೆಷಲ್ ಬ್ರೇಕ್ಫಾಸ್ಟ್ ಆಯ್ತು ಬಿಡು ನಡಿ ಟಾಪಿಕ್ ಹಾಕೊಡ್ತೇನೆ ಹಿಂಗ ಮಾತಾಡ್ಕೊಂತ ಮಾತನಾಗ ಹೊತ್ತಿ ತುಂಬಿಸ್ತೀಯಾ ಅಯ್ಯೋ ಇಲ್ಲಪ್ಪ ಬರಿ ಬರಿ ನೀವು ಜಲ್ದಿ ನಾಷ್ಟ ಮಾಡಿ ಹೊಂಟ್ರಂತ್ರ ನಾನು ಬಟ್ಟೆ ಹಾಕಿ ಇಸಿ ಆಕತ್ತಿ ಹುಡುಗರು ಅವರು ನಾಷ್ಟ ಮಾಡಿ ಆಗ್ಲಿ ಗಾಡಿ ಬಂತಲ್ಲ ಹೋದ್ರ ಹ್ಮ್ ಆಯ್ತು ನಡಿ ನಡಿ ಸರಿ ಬರಿ ವಾವ್ ಮೊದಲ ಶಾರಕಕ್ಕೆ ಫೋನ್ ಮಾಡಿ ಹೇಳಬೇಕು ಇವತ್ತ ಪಟ್ಟಿಗೆ ಹೋಗೋಣ ಅಂತ ಬಕಿದೆ ಮತ್ತೆ ಅರನ್ ಕರ್ಕೊಂಡು ಬರ್ತಾಳೆ ಏನೋ ಗೊತ್ತಿಲ್ಲ ಎಲ್ಲಾ ಪ್ಲಾನ್ ಮಾಡಿ ನಾಳೆ ಇಲ್ಲ ಇವತ್ತು ಸಂಜಿಕಂತ್ರ ಹೋಗೇ ಬಿಡಂತ ಮತ್ತೆ ಕೈಯಾಗ ಹಂಗಾರ ಹೋಗಿದ್ರೆ ಖರ್ಚಾಗೇ ಬಿಡತಾವ ಹ್ಮ್ ಈ ನನ್ನ ಹೆಂಟಿ ಈ ಮಾತ್ನಾಗ ಎಲ್ಲ ಡಿಗ್ರಿ ಮಾಡ್ಕೊಂಡ್ ಬಂದಾಳೆ ನಾ ಕೇಳಾರ ಕೇಳಬೇಕು ನಾನು ಹೋಗಿ ಒಂದಿಷ್ಟು ಅಡ್ಮಿಷನ್ ಅದು ಮಾಡಿಸಿ ಕಲ್ಕೊಂಡ್ರ ಬರ್ತೇನೆ ಅವಾಗ ಜೊತೆ ನಿಂತ ಮಾತಾಡೋ ಕರೆಕ್ಟ್ ಅನ್ಸ್ತೇತಿ ಎಲ್ಲೆಲ್ಲಿಂದು ಯಾವತ್ತಿಂದೆಲ್ಲೋ ಮಾತ ಅಬ್ಸರ್ವ್ ಮಾಡಿರ್ತಾಳಾ ಒಂದ್ ದಿವಸ ಇಂತೋ ಮಾತಿಟ್ಟ ನನ್ನ ಮಾತು ನನ್ಗ ತಿರುಗಿಸ್ತಾ ಹ್ಮ್ ಎಷ್ಟಂದ್ರೆ ನಾನು ಹೆಂಡತಿ ಅಲ್ಲ ಎಲ್ಲೆಲ್ಲೋ ಮಾತಾಡಿದ್ದಕ್ಕೆ ನನ್ನ ಹತ್ರ ಮಾತಾಡ್ತಾಳ ಅಷ್ಟ ಇದೆಲ್ಲ ಅಲ್ಲಿ ನೋಡಿ ಕಲ್ತು ಡಿಗ್ರಿ ಬಂದಿದ್ದ ಅಲ್ಲಿದ್ದ ನನ್ನ ಮಾತಾ ಕಲ್ತಿದ್ದಕ್ಕೆ ವೆರಿ ಗುಡ್ ಮಿಸ್ಟರ್ ಮನೋಜ್